ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Ramya Ravikumar ಚಾನಲ್ಗೆ ಸುಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದ ಟಾಪಿಕ್ ಬಂದು ನನ್ನ ಪ್ರೆಗ್ನೆನ್ಸಿ ಜರ್ನಿ ಹಾಗೂ ಎರಡು ಗಂಡು ಮಕ್ಕಳ ಲಕ್ಷಣಗಳು. ಫ್ರೆಂಡ್ಸ್, ನನಗೆ ಇರೋದು ಇಬ್ಬರು ಗಂಡು ಮಕ್ಕಳು. ಧನ್ವಿನ್ಗೆ ಐದು ವರ್ಷ, ಭುವಿನ್ಗೆ ಒಂದು ವರ್ಷ ಐದು ತಿಂಗಳು. ಇಬ್ಬರಿಗೆ ಏಜ್ ಡಿಫ್ರೆನ್ಸ್ ಬಂದು ಮೂರು ವರ್ಷ ಇಪ್ಪತ್ತು ದಿನ. ಹಾಗೂ ಧನ್ವಿನ್ ಹುಟ್ಟಿದ್ದು ಎರಡು ಸಾವಿರದ ಇಪ್ಪತ್ತು ಸೆಪ್ಟೆಂಬರ್ ಮೂವತ್ತರಲ್ಲಿ ಹಾಗೂ ಭುವಿನ್ ಹುಟ್ಟಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರ್ ಇಪ್ಪತ್ತರಲ್ಲಿ. ಫ್ರೆಂಡ್ಸ್, ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಲಾಕ್ಡೌನ್ ಇತ್ತು. ಆ ಪ್ರೆಗ್ನೆನ್ಸಿ ಸ್ವಲ್ಪ ರಿಸ್ಕ್ ಕೂಡ ಆಗಿತ್ತು. ಹಾಗೆ ನನಗೆ ಪಿ ಸಿ ಓ ಡಿ ಕೂಡ ಇತ್ತು. ಅದರಿಂದ ನಾನು ಸಿಕ್ಸ್ ಮಂತ್ ಟ್ರೀಟ್ಮೆಂಟ್ ತೊಗೊಂಡು ಆದಮೇಲೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು. ಹಾಗೆ ನನಗೆ ಬೆಡ್ ರೆಸ್ಟ್ ಕೂಡ ಹೇಳಿದರು ಡಾಕ್ಟರು. ರಿಸ್ಕಿ ಪ್ರೆಗ್ನೆನ್ಸಿ ಇರೋದ್ರಿಂದ ಬೆಡ್ ರೆಸ್ಟ್ನಲ್ಲಿ ಇರೋದು ಒಳ್ಳೆಯದು ಅಂತ ಹೇಳಿದರು. ಹಾಗೆ ನಾನು ನೈನ್ ಮಂತ್ಸ್ ತನಕ ಬೆಡ್ ರೆಸ್ಟ್ನಲ್ಲೇ ಇದ್ದೆ. ಬನ್ನಿ, ಇವಾಗ ಬಾಯ್ ಬೇಬಿ ಸಿಂಪ್ಟಮ್ಸ್ ಏನೇನಿತ್ತು ಅಂತ ಹೇಳ್ತೀನಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ. ನನ್ನ ಟೂ ಪ್ರೆಗ್ನೆನ್ಸಿ scanningreport ಕೂಡ ಆ್ಯಡ್ ಮಾಡ್ತೀನಿ. ಫಸ್ಟ್ ಬಂದು ಮಾರ್ನಿಂಗ್ ಸಿಕ್ನೆಸ್. ಮಾರ್ನಿಂಗ್ ಸಿಕ್ನೆಸ್ ಅಂತ ಅಂದರೆ ಮಾರ್ನಿಂಗ್ ಬೆಳಗ್ಗೆ ಎದ್ದೇಳ್ತಿದ್ದಂಗೆ ತಲೆ ಸುತ್ತು ಬಂದಂಗೆ ಆಗೋದು. ಮತ್ತು ಈಗ ಬ್ರಷ್ ಮಾಡೋದಕ್ಕೆ ಹೋದರೆ ಬ್ರಷ್ ಮಾಡ್ತಾ ಮಾಡೋದಕ್ಕೆ ಮೂಡಿರ್ತಾ ಇರಲಿಲ್ಲ, ವಾಮಿಟ್ ಬರೋ ಥರ ಆಗ್ತಾಯಿತ್ತು. ಮತ್ತು ಒಂದು ನೀರು ಕುಡಿಯೋದಕ್ಕಾಗಲಿ ಇಲ್ಲ ಅಡುಗೆ ಮಾಡೋದಕ್ಕೆ ಅನ್ನದ ಸ್ಮೆಲ್ ಕಂಡ್ರೇ ಆಗ್ತಾಯಿರಲಿಲ್ಲ. ಯಾವಾಗಲೂ ಸುಸ್ತಾಗ್ತಾಯಿತ್ತು. ಈಗ ಅಡುಗೆ ಮು ಒಲೆ ಮುಂದೆ ನಿಂತ್ರೇ ಒಂಥರ ಸುಸ್ತಾಗಿ ಬೀಳೋ ಥರ ಆಗ್ತಾ ಇರೋದು, ಈ ಥರ ಆಗ್ತಾಯಿತ್ತು. ಹಾಗೆ ನೆಕ್ಸ್ಟ್ ಒನ್ ಬಂದು ಹೊಟ್ಟೆ ಶೇಪ್ ಹೇಗಿತ್ತು ಅಂದರೆ ನನಗೆ ಫುಲ್ ಫ್ಲ್ಯಾಟಾಗಿ ಇರಲಿಲ್ಲ, ಸ್ವಲ್ಪ ಮುಂದೆ ಬಂದಿರೋ ಥರ ಇತ್ತು. ಇಬ್ಬರಿಗೂ ಕೂಡ ಸೇಮೇ ಇತ್ತು. ಓವಲ್ ಶೇಪ್ನಲ್ಲಿತ್ತು, ಮೊಟ್ಟೆಯ ಆಕಾರದಲ್ಲಿ. ಇಬ್ಬರಿಗೂ ಕೂಡ ಅದೇ ಥರ ಇತ್ತು, ಸ್ವಲ್ಪ ಮುಂದೆ ಬಂದಾಗಿತ್ತು. ಡಿಲಿವರಿ ಟೈಮ್ ಹತ್ರ ಹತ್ರ ಬಂದ ಬ ಟೈಮ್ನಲ್ಲಿ ಸ್ವಲ್ಪ ಕೆಳಗಡೆ ಬಂದಂಗೆ ಆಗ್ತಾಯಿತ್ತು. ಹಾಗೆ ಥರ್ಡ್ ಒನ್ ಬಂದುಬಿಟ್ಟು ತುಂಬ ಅಸಿಡಿಟಿ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ತುಂಬ ಇತ್ತು. ಹುಳಿ ತೇಗ್ ಬರೋದು, ಎದೆ ಉರಿ, ಉದಾಹರಣೆಗೆ ವಾಮಿಟು, ಹೊಟ್ಟೇಲಿ ಹುಳಿ ಥರ ಎದೆ ಉರಿ ಆಗ್ತಾಯಿತ್ತು. ತಿಂದಿದ್ದು ಬೇಗ ಜೀರ್ಣ ಆಗ್ತಾ ಇರಲಿಲ್ಲ. ಸಮ್ಟೈಮ್ಸು ಹೇಗೆ ತಿಂದಿರ್ತೀನೋ ಅದೇ ಥರನೇ ವಾಮಿಟ್ ಆಗಿಬಿಡ್ತಾಯಿತ್ತು. ವಾಮಿಟ್ ಆದಮೇಲೆ ಸ್ವಲ್ಪ ಪರವಾಗಿಲ್ಲ ಅಂತ ಅನಿಸ್ತಾಯಿತ್ತು. ವಾಮಿಟ್ ಆಗೋ ತನಕ ಸ್ವಲ್ಪ ಸಮ ಸಮಾಧಾನನೇ ಇರೋ ಥರ ಇಲ್ಲದೆ ಇರೋ ಥರ ಆಗ್ತಾಯಿತ್ತು. ನೆಕ್ಸ್ಟ್ ಬಂದು ಖಾರ. ಖಾರ ಎಲ್ಲ ನಮಗೆ ಜ ನಮ್ಮ ಮನೆಯಲ್ಲೇ ಯಾರೂ ಜಾಸ್ತಿ ತಿಂತಾ ಇರಲಿಲ್ಲ. ಖಾರ, ಹುಳಿ, ಉಪ್ಪು, ಹುಳಿ, ಖಾರ ಎಲ್ಲ ಕಡಿಮೆನೇ, ಮೀಡಿಯಮ್ಮಾಗೇ ಇತ್ತು. ಆದರೆ ನನಗೂ ಏನು ಅಷ್ಟು ಖಾರ ಇಷ್ಟ ಆಗ್ತಾ ಇರಲಿಲ್ಲ. ಸ್ವೀಟ್ ತಿನ್ನಬೇಕು ಅನಿಸ್ತಾಯಿತ್ತು. ಸ್ವೀಟು ಸ್ವಲ್ಪ ಅವಾಗವಾಗ ತಿಂತಾಯಿದ್ದೆ. ಸ್ವೀಟಿಗಿನ್ನ ಜಾಸ್ತಿ ನನಗೆ ಇಷ್ಟ ಆಗ್ತಾ ಇದ್ದಿದ್ದಂದರೆ ಐಸ್ ಕ್ರೀಮ್ಸ್ಗಳು. ಐಸ್ ಕ್ರೀಮು ಈಗ ಚಳಿಗಾಲ, ಮಳೆಗಾಲ ಎಲ್ಲ ಇತ್ತು. ನಮ್ಮ ಫಸ್ಟ್ ಪ್ರೆಗ್ನೆನ್ಸಿಲಿ ಮಳೆಗಾಲ ಇತ್ತು. ಆಗಲೂ ಕೂಡ ಐಸ್ ಕ್ರೀಮ್ ತಿನ್ನಬೇಕು ತಿನ್ನಬೇಕು ಅಂತ ಅನಿಸೋದು, ತಂದು ಕೊಡ್ತಾಯಿದ್ರು ನಮ್ಮ ಮನೆಯವರು ಕೂಡ.
ಐಸ್ ಕ್ರೀಮ್ ಫಸ್ಟ್ ಪ್ರೆಗ್ನೆನ್ಸಿಲಿ ಜಾಸ್ತಿ ತಿಂದಿದ್ದೀನಿ, ಸೆಕೆಂಡ್ ಪ್ರೆಗ್ನೆನ್ಸಿನಲ್ಲಿ ಸ್ವೀಟ್ ಜಾಸ್ತಿ ತಿಂದಿದ್ದೀನಿ. ಹಾಗೆ ಇಬ್ಬರಲ್ಲೂ ವೆಯ್ಟ್ ಗೇನು ತುಂಬ ಜಾಸ್ತಿ ಏನಾಗಿರಲಿಲ್ಲ. ಫಸ್ಟ್ ಪ್ರ ಫಸ್ಟು ತ್ರೀ ಮಂತ್ಸ್ನಲ್ಲಿ ವೆಯ್ಟ್ ಲಾಸ್ ಆಗ್ತಾಯಿತ್ತು. ಹಾಗೆ after six month weight gain ಆಗ್ತಾಯಿದ್ದೆ. ಒಂದು ಏಯ್ಟ್ ಟು ಟೆನ್ ಕೆ ಜಿಯಷ್ಟು ವೆಯ್ಟ್ ಗೇನ್ ಆಗ್ತಾಯಿತ್ತು. ಇಬ್ಬರು ಮಕ್ಕಳು ಕೂಡ ಫಸ್ಟ್ ಧನ್ವಿನ್ ಬಂದು ಮೂರು ಕೆ ಜಿ ನೂರು ಗ್ರಾಮ್ ಇದ್ದ, ಹಾಗೆ ಭುವಿನ್ ಬಂದು ಮೂರು ಕೆ ಜಿ ಇದ್ದ. ಜಾಸ್ತಿ ಮೂರುವರೆ ಮೂರು ಮುಕ್ಕಾಲು ಕೆ ಜಿ ಅಷ್ಟೇನು ಇರಲಿಲ್ಲ, ಮೀಡಿಯಮ್ ಆಗೇ ವೆಯ್ಟ್ ಕೂಡ ಇದ್ದರು. ಹಾಗೆ ನಾನ್ ವೆಜ್ ನಾನ್ ವೆಜ್ ಅಂದರೆ ನನಗೆ ಇಷ್ಟನೇ ಆಗ್ತಾ ಇರಲಿಲ್ಲ. ಮಟನ್, ಚಿಕನ್, ಫಿಶ್ ಅದು ಯಾವುದು ಜಾಸ್ತಿ ಆಗ ಮೀ ತಿಂದರೆ ಒಂದು ಪೀಸ್ ಇಲ್ಲ ಎರಡು ಪೀಸ್ ಅಷ್ಟೇ ಇಷ್ಟ ಆಗ್ತಿದ್ದಿದ್ದು. ಅದು ಜಿಡ್ಡು, ಈಗ ಸಾಂಬಾರು ಕುದೀತಿರೋ ಸ್ಮೆಲ್ಲು ಅದು ಯಾವುದು ಕೂಡ ನನಗೆ ಅಷ್ಟು ಇಷ್ಟನೇ ಆಗ್ತಾ ಇರಲಿಲ್ಲ. ಹಾಗೆ ನೆಕ್ಸ್ಟ್ ಬಂದರೆ ತುಂಬ ಮೂಡ್ ಸ್ವಿಂಗ್ಸ್ ಇತ್ತು. ತುಂಬ ಬೇಗ ಕೋಪ ಮಾಡ್ಕೊಳ್ಳೋದು, ತುಂಬ ಬೇಗ ಎಮೋಷ್ನಲ್ ಆಗೋದು, ತುಂಬ ಬೇಗ ಅಳು ಬರೋದು, ಇದೆಲ್ಲ ತುಂಬಾ ಜಾಸ್ತಿನೇ ಇತ್ತು. ಆಲ್ಮೋಸ್ಟ್ ಕೋಪನೇ ಜಾಸ್ತಿ. ಏನಾದ್ರು ನಾನು ಹೇಳಿದ್ದೇ ಆಗಬೇಕು, ಇಲ್ಲ ನನಗೆ ಹೇಳಿ ನಾನು ಹೇಳೋ ಥರ ಇಲ್ಲ ಅಂತಂದರೆ ತುಂಬ ಬೇಗ ಕೋಪ ಬರೋದು, ಬೈಯೋದು, ಕಿರ್ಚೋದು, ಈ ಥರ ಎಲ್ಲ ಜಾಸ್ತಿ ಆಗ್ತಾಯಿತ್ತು ಮೂಡ್ ಸ್ವಿಂಗ್ಸ್ ಅನ್ನೋದು. ಒಬ್ಬೊಬ್ಬರು ಕೂಲಾಗಿರ್ತಾರೆ, ಬಟ್ ನನ್ನ ಪ್ರೆಗ್ನೆನ್ಸಿನಲ್ಲಿ ಎರಡರಲ್ಲೂ ತುಂಬ ಬೇಗ ಎಮೋಷ್ನಲ್ ಆಗ್ತಾಯಿದ್ದೆ, ತುಂಬ ಬೇಗ ಕೋಪ, ತುಂಬ ಬೇಗ ರಿಯಾಕ್ಟ್ ಆಗ್ತಾಯಿದ್ದೆ. ಸಣ್ಣ ಸಣ್ಣ ವಿಚಾರಕ್ಕೂ ಕೂಡ ಟೆನ್ಷನ್ ಮಾಡ್ಕೊತಾ ಇದ್ದೆ, ಯಾವಾಗಲೂ ಟೆನ್ಷನಲ್ಲೇ ಇರೋದು. ಕೂಲಾಗಿರೋ ವಿಷಯನೂ ಸ್ವಲ್ಪ ಟೆನ್ಷನ್, ಹಾಸ್ಪಿಟಲ್ಗೆ ಹೋಗ್ಬೇಕಂದ್ರೆ ಲೇಟಾದರೂ ಟೆನ್ಷನ್, ಆ ಥರ ಆಗ್ತಾಯಿತ್ತು. ಮತ್ತು ಹೊಟ್ಟೆಯ ಶೇಪ್ ಕೂಡ ರೌಂಡಾಗಿ ಇರೋದ್ರ ಜೊತೆಗೆ ಈ ಲಿನಿಯಾ ನಿಗ್ರ ಅಂತ ಹೇಳ್ತಾರೆ, ಈ ಲೈನ್ ಕೂಡ ಇತ್ತು. ಇಬ್ಬರು ಮಕ್ಕಳಿಗೂ ಸೇಮ್ ಟು ಸೇಮ್ ಇದೇ ಥರ ಲೈನೇ ಇತ್ತು. ಇದು ಕೂಡ ಒಂದು ಬಾಯ್ ಬೇಬಿ ಸಿಂಪ್ಟಮ್ಸ್ ಅಂತ ಹೇಳ್ಬೋದು. ಹೊಟ್ಟೆ ಎಲ್ಲ ವೈಟ್ ಇದ್ರೂ ಇದೊಂದು ಲೈನ್ ಮಾತ್ರ ಡಾರ್ಕ್ ಆಗಿ ಕಾಣ್ತಾ ಇತ್ತು. ಮತ್ತು ಒಕ್ಕುಳು ಅಂತಾರಲ್ಲ, ಒಕ್ಕುಳು ಮುಂದೆ ಬಂದಾಗೆ ಇತ್ತು. ಇಬ್ಬರು ಮಕ್ಕಳಲ್ಲೂ ಕೂಡ ಅದು ಸ್ವಲ್ಪ ಮುಂದೆನೇ ಬಂದಾಗಿತ್ತು. ಈ ಲೈನು ಮೇಲಿಂದ ಕೆಳಗಡೆ ತನಕ ಸ್ಟ್ರೈಟಾಗಿಯೇ ಇರ್ತಾ ಇತ್ತು. ಇದು ಆಫ್ಟರ್ ಪ್ರೆಗ್ನೆನ್ಸಿ ದಿನಗಳು ಕಳೀತಾ ಕಳೀತಾ ಈ ಲೈನ್ ಕೂಡ ಹೋಗುತ್ತೆ. ನೆಕ್ಸ್ಟ್ ಬಂದು ಮೂತ್ರ ವಿಸರ್ಜನೆ. ಫಾಸ್ಟಾಗಿ ಇರ್ತಾ ಇರಲಿಲ್ಲ ನನಗೆ ಮೂತ್ರ ವಿಸರ್ಜನೆ, ಬಿಟ್ಟು ಬಿಟ್ಟು ಹೋಗೋ ಥರ ಇತ್ತು. ಆ್ಯಕ್ಚುಲಿ ಇದು ಎಲ್ಲರಿಗೂ ಇರುತ್ತಾ ಇರಲ್ವಾ ಅಂತ ಗೊತ್ತಿಲ್ಲ, ನನಗೆ ಟೂ ಪ್ರೆಗ್ನೆನ್ಸಿಯಲ್ಲಿ ಕೂಡ ಇದೇ ಥರನೇ ಇತ್ತು. ನೆಕ್ಸ್ಟ್ ಬಂದು ಡ್ರೈನೆಸ್. ನಮ್ಮ ಬಾಡಿಲೆಲ್ಲ ಫುಲ್ಲು ಡ್ರೈನೆಸ್ ಆಗೋದು, ಸ್ಕಿನ್ ಡ್ರೈನೆಸ್ ಆಗೋ ಥರ ಹಾಗೂ ಡಿಹೈಡ್ರೇಟ್ ಆಗೋ ಥರ ಆಗ್ತಾಯಿತ್ತು. ಫೇಸ್ ಬಂದು ಬಿಫೋರ್ ಪ್ರೆಗ್ನೆನ್ಸಿಲಿ ಇರೋ ಥರ ಆಫ್ಟರ್ ಪ್ರೆಗ್ನೆನ್ಸಿ ಫುಲ್ಲು ಡಾರ್ಕ್ ಆಗೋದು, ಪಿಂಪಲ್ಸ್ ಆಗೋದು, ಈ ಥರನೇ ಜಾಸ್ತಿ ಆಗಿತ್ತು. ಕಳೆ ಕಳ್ಕೊಳ್ಳೋದು ಅಂತಾರಲ್ಲ, ಅದೇ ಥರ ಫುಲ್ ಕಳೆನೇ ಇರಲಿಲ್ಲ ಮುಖದಲ್ಲಿ, ಈ ಥರ ಫುಲ್ಲು ಬ್ಲ್ಯಾಕ್ ಆಗಿದ್ದೆ. ಮತ್ತು ಸಣ್ಣ ಸಣ್ಣ ಗುಳ್ಳೆಗಳು ಆಗೋ ಥರ ಆಗ್ತಾಯಿತ್ತು.
ಹಾಗೆ ನನಗೆ ಇಬ್ಬರು ಮಕ್ಕಳಿಗೂ ಕೂಡ ಬೇಗ ಹೆಡ್ ಫಿಕ್ಸಿಂಗ್ ಆಗಿತ್ತು. ಹೆಡ್ ಫಿಕ್ಸಿಂಗು ಧನ್ವಿನಲ್ಲಿ ನನಗೆ ಆ ಏಯ್ಟ್ ಮಂತ್ಸ್ ಕಂಪ್ಲೀಟ್ ಆಗ್ತಿದ್ದಂಗೆ ಆಲ್ಮೋಸ್ಟ್ ಹೆಡ್ ಫಿಕ್ಸಿಂಗ್ ಆಗಿದೆ, ಯಾವಾಗ ಬೇಕಾದ್ರೂ ಡಿಲೆವರಿ ಆಗತ್ತೆ ಅಂತಲೇ ಹೇಳಿದರು. ನನಗೆ ಇನ್ನೂ ಸೀಮಂತ ಕೂಡ ಆಗಿರಲಿಲ್ಲ, ಆವಾಗಲೇ ನನಗೆ ಹೆಡ್ ಫಿಕ್ಸ್ ಆಗಿದೆ, ಯಾವಾಗ ಬೇಕಾದರೂ ಆಗತ್ತೆ, ಕೇರ್ಫುಲ್ಲಾಗಿರಿ ಅಂತ ಹೇಳಿದರು. ಭುವಿನಲ್ಲೂ ಅಷ್ಟೇ, ನನಗೆ ಬೇಗನೆ ಹೆಡ್ ಫಿಕ್ಸಿಂಗ್ ಆಗಿತ್ತು. ಬಾಯ್ ಬೇಬೀಸ್ ಇದ್ದರೆ ಬೇಗ ಹೆಡ್ ಫಿಕ್ಸಿಂಗ್ ಆಗತ್ತೆ ಅಂತ ಹೇಳ್ತಾರೆ. ನನಗೆ ಇಬ್ಬರು ಮಕ್ಕಳಲ್ಲೂ ಕೂಡ ಬೇಗನೆ ಹೆಡ್ ಫಿಕ್ಸಿಂಗ್ ಆಗಿತ್ತು. ಧನ್ವಿನ್ಗೆ ಕೊಟ್ಟಿದ್ದ ಡೇಟ್ಗಿನ್ನ ಫೋರ್ಟೀನ್ ಡೇಸ್ ಮುಂಚೆನೇ ಪ್ರೆಗ್ ಡಿಲೆವರಿ ಆಯಿತು. ಭುವಿನ್ಗೆ ಟೂ ಡೇಸ್ ಮುಂಚೆ ಡಿಲೆವರಿ ಆಗಿತ್ತು. ನಾವು ಆ್ಯಕ್ಟಿವ್ ಆಗಿ ಇದ್ದರೆ ಬೇಗನೆ ಹೆಡ್ ಫಿಕ್ಸಿಂಗ್ ಆಗುತ್ತೆ, ಮತ್ತು ವೆಯ್ಟ್ ಕೂಡ ಕಮ್ಮಿ ಇರುತ್ತೆ ಅಲ್ವಾ, ತ್ರೀ ಕೆ ಜಿ ಅಷ್ಟು ಇರಿದ್ರೆ ಬೇಗ ಹೆಡ್ ಫಿಕ್ಸಿಂಗ್ ಆಗತ್ತೆ ಅಂತಲೇ ಹೇಳಿದರು. ಅದೇ ಥರ ಇಬ್ಬರು ಮಕ್ಕಳಿಗೂ ಬೇಗನೆ ಹೆಡ್ ಫಿಕ್ಸಿಂಗ್ ಆಗಿತ್ತು. ನನಗೆ ಇಬ್ಬರಿಗೂ ಕೂಡ ಆ್ಯಂಟೀರಿಯರ್ ಪೊಸಿಷನ್ನಲ್ಲೇ ಇತ್ತು ನನಗೆ. ಹೌದು, ಹೆಡ್ ಆ್ಯಂಟೀರಿಯರ್ ಪೊಸಿಷನ್ನಲ್ಲಿ ಇತ್ತು. ಅದು ಸ್ಕ್ಯಾನಿಂಗ್ ರಿಪೋರ್ಟ್ ನಾನು ಲಾಸ್ಟಿಗೆ ಆ್ಯಡ್ ಮಾಡ್ತೀನಿ. ಹಾಗೆ ನನಗೆ ಬೇಗ ಹೆಡ್ ಫಿಕ್ಸಿಂಗ್ ಆಗಿದ್ದರಿಂದ ನನಗೆ ಡಿಲೆವರಿ ಪೇಯ್ನ್ ಏನು ಬಂದೇ ಇಲ್ಲ ಫ್ರೆಂಡ್ಸ್. ಹೇಳ್ಬೇಕಂದ್ರೆ ಆಲ್ಮೋಸ್ಟು ಈಗ ಬೇಬಿ ಹೆಡ್ ಡೌನಲ್ಲಿದೆ ಅಂತ ಅವರೇ ನನಗೆ ನೋವು ಬರೋದಕ್ಕೆ ಇಂಜೆಕ್ಷನ್ ಕೊಟ್ಟು ಡಿಲೆವರಿ ಮಾಡಿದ್ದು. ಅವರು ನ್ಯಾಚುರಲ್ ಪೇಯ್ನ್ ನನಗೆ ಬಂದೇ ಇಲ್ಲ. ಧನ್ವಿನ್ ಭುವಿನ್ ಇಬ್ಬರಿಗೂ ಕೂಡ ನನಗೆ ನ್ಯಾಚುರಲ್ ಪೇಯ್ನ್ ಬರಲಿಲ್ಲ. ಟ್ಯಾಬ್ಲೆಟ್ ಹಾಕಿ ಇಂಜೆಕ್ಷನ್ ಕೊಟ್ಟಾದಮೇಲೆ ಪೇಯ್ನ್ ಬಂದಿದ್ದು. ಅದು ಬ್ಯಾಕ್ ಪೇಯ್ನ್ ತುಂಬ ಇತ್ತು. ಇನ್ನು ಮಗುವಿನ ಹಾರ್ಟ್ ಬೀಟ್ ಬಗ್ಗೆ ಹೇಳ್ಬೇಕಂತ ಅಂದರೆ ಇಬ್ಬರು ಮಕ್ಳಿಗೂ ವೇರಿಯೇಷನ್ ಇತ್ತು. ಧನ್ವಿನ್ಗೆ ಬಂದು ಒನ್ ಸಿಕ್ಸ್ಟಿ ಒನ್ ಸೆವೆಂಟಿ ಈ ಥರನೇ ಬರ್ತಾಯಿತ್ತು. ಇನ್ನೇನು ಡಿಲೆವರಿ ಒನ್ ಮಂತ್ ಇದೆ ಅನ್ನೋ ಅಷ್ಟರಲ್ಲಿ ಅವನಿಗೆ ಒನ್ ಫಾರ್ಟಿಗೆ ಬಂತು. ಡಿಲೆವರಿ ದಿನ ಕೂಡ ಒನ್ ಫಾರ್ಟಿನಲ್ಲೇ ಇತ್ತು. ಬಟ್ ಭುವಿನ್ಗೆ ಬಂದು ಮುಂಚೆಯಿಂದನೂ one thirty nine, one forty, one forty five ಇಷ್ಟು ಒಳಗಡೆನೇ ಇತ್ತು. ಈ ನನಗೆ ಆಲ್ಮೋಸ್ಟ್ ಕನ್ಫರ್ಮ್ ಆಗಿತ್ತು ಫ್ರೆಂಡ್ಸ್, ಸೆಕೆಂಡ್ ಬೇಬಿ ಕೂಡ ಬಾಯ್ ಬೇಬಿನೇ ಆಗುತ್ತೆ ಅಂತ ನಂಗೆ ಆಲ್ಮೋಸ್ಟ್ ಕನ್ಫರ್ಮ್ ಆಗಿ ಆಗಿತ್ತು. ಇವಾಗ ಸ್ಕ್ಯಾನಿಂಗ್ ರಿಪೋರ್ಟ್ನ ನೋಡೋಣ. ಇದು ಬಂದು ಧನ್ವಿಂದು ತರ್ಟೀನ್ ವೀಕ್ಸ್ನಲ್ಲಿರುವಾಗ ಮಾಡಿಸಿರುವಂಥ ಸ್ಕ್ಯಾನಿಂಗು, ಸಿಂಗಲ್ ಇದೆ. ಇದು ಹಾರ್ಟ್ ಬೀಟ್ ಬಂದು F H R one ninety four ಇದೆ ನೋಡಿ. ನೆಕ್ಸ್ಟ್ ಇದು ಬಂದು ಏಯ್ಟೀನ್ ವೀಕ್ಸ್ನಲ್ಲಿ ಮಾಡಿಸಿರುವಂಥ ಸ್ಕ್ಯಾನಿಂಗು. ಇದು ನೋಡಿ, ಹಾರ್ಟ್ ಬೀಟ್ ಬಂದು ಒನ್ ಫಿಫ್ಟಿ ಫೋರು ಗುಡ್ ಅಂತ ಬಂದಿದೆ. ಇ ಡಿ ಡಿ ಡೇಟ್ ಬಂದು ಫೋರ್ಟೀನ್ ಟೆನ್ ಟ್ವೆಂಟಿ ಟ್ವೆಂಟಿಲಿದೆ. E D D based on scan ಅಂತ ಅಂದರೆ ಫಿಫ್ಟೀನ್ ಟೆನ್ ಟ್ವೆಂಟಿ ಟ್ವೆಂಟಿ ಅಂದರೆ ಒನ್ ಡೇ ಡಿಫ್ರೆನ್ಸ್ ಇದೆ. ವೆಯ್ಟ್ ಬಂದು one eighty gram plus or minus sixteen ಗ್ರಾಮ್ನಲ್ಲಿದೆ. ಇದು ಬಂದು ಪ್ಲಾಸೆಂಟ ಆಂಟೀರಿಯರ್ ಪೊಸಿಷನ್ನಲ್ಲಿದೆ. ಸರ್ವಿಕ್ ಕೆನಲ್ ಕ್ಲೋಸ್ಡ್, ಮೆಷರ್ ಬಂದು ತ್ರೀ ಪಾಯಿಂಟ್ ಝೀರೋ ಸೆಂಟಿಮೀಟರ್ ಅಷ್ಟಿದೆ.
Anterior placenta five point three centimeter always from O S grade O ಇದೆ. ಈಗ ನೆಕ್ಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟ್ ಬಂದು ಟ್ವೆಂಟಿ ಫೋರ್ ವೀಕ್ಸಿಂದು. ಇದು ಬಂದು ಟ್ವೆಂಟಿ ಫೋರ್ ವೀಕ್ಸಲ್ಲಿ ಮಾಡಿಸಿರೋದು. ಪ್ರೆಸೆಂಟೇಷನ್ ಸೆಫಾಲಿಕ್ ಪೊಸಿಷ ಪೊಸಿಷನಲ್ಲಿದೆ. ಇದು ಎಫ್ ಎಚ್ ಆರ್ ಬಂದು one sixty B P M ಅಂತ ಇದೆ, ಗುಡ್ ಅಂತ ಇದೆ. ಪಾಪುದು ವೆಯ್ಟ್ ಬಂದು ಏಳ್ನೂರ ಒಂಬತ್ತು ಗ್ರಾಮ್ ಇದೆ, plus or minus sixty four grams. ನೋಡಿ, ಟ್ವೆಂಟಿ ಫೋರ್ ವೀಕ್ಸಲ್ಲೇ fetal cranium, face, spine, limbs, stomach and bladder, bowel, kidney kidney and four chambered and cardia and outflow tract are normal ಅಂತ ಬಂದಿದೆ. ಫೇಸ್ ಎಲ್ಲ ನಮಗೆ ಗೊತ್ತಾಗ್ತಾ ಇದೆ ಟ್ವೆಂಟಿ ಫೋರ್ ವೀಕ್ಸ್ನಲ್ಲಿ. ಇದನ್ನು ಕೂಡ ಆಂಟಿರಿಯರ್ ಪೊಸಿಷನಲ್ಲೇ ಇದೆ. ಹಾಂ, ಇದು ಬಂದು ತರ್ಟಿ ತ್ರೀ ವೀಕ್ಸಿಂದು. ಪ್ರೆಸೆಂಟೇಷನ್ ಬಂದು ಸೆಫಾಲಿಕ್ ಪ್ರೆಸೆಂಟೇಷನ್ನಲ್ಲಿದೆ. ಮತ್ತು ಇದು ಬೇಬಿದು ವೆಯ್ಟ್ ಬಂದು ಒನ್ ಕೆ ಜಿ ಏಳ್ನೂರ ತೊಂಬತ್ತೆರಡು gram, plus or minus one twenty five grams ಇದೆ. ಇದು ಬಂದು ಪ್ಲಾಸೆಂಟ ಬಂದು ಆಂಟೀರಿಯರ್ ಪ್ಲಾಸೆಂಟಾನೇ ಇದೆ, grade O S. Cervix canal closed measure two point seven ಸೆಂಟಿಮೀಟ್ರಷ್ಟಿದೆ. ಈಗ ನೆಕ್ಸ್ಟ್ ಬಂದು ಇದು ಭುವಿಂದು. ಇದು ಭುವಿಂದು ಬಂದು ಟ್ವೆಂಟಿ ವೀಕ್ಸ್ನಲ್ಲಿ ಮಾಡಿಸಿರುವಂಥ ಸ್ಕ್ಯಾನಿಂಗ್ ರಿಪೋರ್ಟು. ನೋಡಿ, F H R one fifty six B P M ಇದೆ. ಪ್ಲಾಸೆಂಟ ಆಂಟಿರಿಯರ್ ಇದೆ ಇವನಿಗೂ ಕೂಡ. ಧನ್ವಿಂದು ಆಂಟಿರಿಯರ್ ಪ್ಲಾಸೆಂಟ, ಭುವಿಂದು ಆಂಟಿರಿಯರ್ ಪ್ಲಾಸೆಂಟ. ಇದರಿಂದ ನನಗೆ ಗೊತ್ತಿತ್ತು ಗಂಡು ಮಗುನೇ ಆಗತ್ತೆ ಅಂತ. ಭುವಿನು ಟ್ವೆಂಟಿ ವೀಕ್ಸ್ನಲ್ಲಿ ಮುನ್ನೂರ ಮೂವತ್ತು ಗ್ರಾಮ್ಸ್ ಅಷ್ಟು ಇದ್ದ. ಇದು ಬಂದು ಟ್ವೆಂಟಿ ನೈನ್ ವೀಕ್ಸ್ನಲ್ಲಿ ಮಾಡಿಸಿರುವಂಥ ಸ್ಕ್ಯಾನು. ಇದು ಕೂಡ ಆಂಟಿರಿಯರ್ ಪ್ಲಾಸೆಂಟಾನೇ ಇದೆ. ಎಫ್ ಎಚ್ ಆರ್ ಕೂಡ one thirty two B P M ಇದೆ. ವೆಯ್ಟ್ ಬಂದು ಒನ್ ಕೆ ಜಿ ಮುನ್ನೂರ ಮೂವತ್ತೈದು gram, plus or minus one ninety ಗ್ರಾಮ್ಸ್ನಲ್ಲಿ ಇದ್ದ ಟ್ವೆಂಟಿ ನೈನ್ ವೀಕ್ಸಿಗೆ.
ಇದು ಬಂದು ಭುವಿಂದು ತರ್ಟಿ ಫೈವ್ ವೀಕ್ಸ್ನ ಫೈವ್ ಡೇಸ್ನಲ್ಲಿ ಮಾಡಿಸಿರುವಂಥ scanningreport. ಇದು ಕೂಡ ಪ್ಲಾಸೆಂಟ ಬಂದು anterior wall upper and middle segment with grade two maturity well above the O ಎಸ್ನಲ್ಲಿದೆ. ಭುವಿಂದು F H R ಬಂದು one fifty one B P ಎಮ್ನಲ್ಲಿದೆ. ಹಾಗೆ ಅವನದು ವೆಯ್ಟ್ ಕೂಡ ತರ್ಟಿ ಫೈವ್ ವೀಕ್ನಲ್ಲಿ ಎರಡು ಕೆ ಜಿ ಮುನ್ನೂರ ತೊಂಬತ್ತೆರಡು ಗ್ರಾಮ್ ಪ್ಲಸ್ ಆರ್ ಮೈನಸ್ ಮುನ್ ಮುನ್ನೂರ ನಲ್ವತ್ತೊಂಬತ್ತು ಗ್ರಾಮ್ಸ್ನಲ್ಲಿ ಇದ್ದಾನೆ. ಹಾಗೆ ಇ ಡಿ ಡಿ ಡೇಟ್ ಕೂಡ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರಿನಲ್ಲಿ ಇತ್ತು. ನೋಡಿ, ಸರ್ವಿಕಲ್ ಲೆಂತ್ ಕೂಡ ತ್ರೀ ಪಾಯಿಂಟ್ ಫೈವ್ ಸೆಂಟಿಮೀಟರ್ನಲ್ಲಿದೆ. ಓ ಎಸ್ is closed ಅಂತ ಇದೆ. ತರ್ಟಿ ಫೈವ್ ವೀಕ್ಸ್ ಆಗಿರೋದ್ರಿಂದ ಅವರು ಪ್ರತಿಯೊಂದು ಸ್ಕ್ಯಾನ್ ಮಾಡಿದರು. ಎಲ್ಲನೂ ಡೀಟೇಲಾಗಿ ಇದೆ ನೋಡಿ, ಚೆಕ್ ಮಾಡ್ಕೊಳ್ಳಿ, ನೀಟಾಗಿ ತೋರಿಸಿದ್ದೀನಿ. ಇದು ಲಾಸ್ಟ್ ಸ್ಕ್ಯಾನ್ ಮಾಡಿಸಿದಂತಹ ರಿಪೋರ್ಟ್ ಇದು. ಹಾಗೆ ಹಾರ್ಟ್ ಬೀಟಿಂಗ್ ಕೂಡ ನಾನು ಇಲ್ಲಿ ಹಾಕ್ತೀನಿ ನೋಡಿ. ಹ್ಞೂ ಭುವಿನ್ almost one fifty one one ಫಾರ್ಟಿಲೇ ಇತ್ತು. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಏನಾದ್ರು ಡೌಟ್ಸ್ ಇತ್ತು ಅಂತಲೇ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಆನ್ಸರ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ and subscribe to Ramya Ravikumar channel. Thank you.